ನಮ್ಮ ಮೇಲೆ ಲಾರಿ ಹತ್ತಿಸಕ್ಕೆ ಹೋಗ್ತಿದ್ದಾರೆ. ನಮ್ಮ ಮೇಲೆ ಲಾರಿ ಹತ್ತಿಸಿ ನಮ್ಮನ್ನು ಮರ್ಡರ್ ಮಾಡಕ್ ಹೋಗ್ತಾರೆ. ಅಷ್ಟು ಅಹಂಕಾರ, ದುರಹಂಕಾರ ಇಲ್ಲಿನ ಅಕ್ರಮ ಕಲ್ಲು ಗಣಿಗಾರಿಕೆಯವರಿಗಿದೆ. ಕಲ್ಯಾಕ್ ತೆಗಿಬೇಕು ಅಕ್ರಮವಾಗಿ? ಅಕ್ರಮ ತೆಗಿಬೇಡಿ, ಸಕ್ರಮ ತೆಗೀರಿ, ಸಕ್ರಮ ತೆಗೀರಿ. ಅಕ್ರಮ ಮಾಡಕ್ ಹೋಗ್ಬೇಡಿ. ಯಾರಿಗೂ ಅಕ್ರಮ ಮಾಡಕ್ಕೆ ಈ ದೇಶದಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಆ ಮತ್ತೆ ನೀವು ಕ್ರಿಮಿನಲ್ಸ್, ಕ್ರಿಮಿನಲ್ಸ್. ಈ ಅಕ್ರಮ ಗಣಿಕೋರರು ಗಣಿ ಅಧಿಕಾರಿಗಳನ್ನೇ ಬಿಟ್ಟಿಲ್ಲಂತೆ, ಅವ್ರ ಮೇಲೇನೂ ಹಲ್ಲೆ ಮಾಡಿದ್ರಂತೆ. ಸರ್ಕಾರಿ ಜಮೀನಲ್ಲಿ ಇಂತಿಂತ ದೊಡ್ಡ ಮರಗಳನ್ನ ಕಟ್ಟು ಮಾಡಿ ಇವರು ಸಾಗಿಸ್ತಿದ್ರೆ, ಇದು ಒಂದು ಮರ, ಈ ಆ ಎಕರೆಗಟ್ಟಲೆ ಜಮೀನಲ್ಲಿ ಎಷ್ಟು ಮರಗಳನ್ನ ಕಡಿದು ಸಾಗಿಸಿದ್ದಾರೆ, ಎಷ್ಟು ಸರ್ಕಾರಿ ಆಸ್ತಿ ಪಾಸ್ತಿ ನಾಶ ಆಗಿದೆ, ಇದು ಯಾರು ಕೇಳೋರಿಲ್ವಾ? ನಮ್ಮ ರಾಜ್ಯದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತ ಇದೆ, ಅದಕ್ಕೊಬ್ರು ಸಚಿವರಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ. ಆದ್ರೆ ಅವರು ಇದಾರಾ ಇಲ್ವಾ ನಮ್ಗಂತೂ ಗೊತ್ತಾಗ್ತಿಲ್ಲ. ಇಲ್ಲಿ ಸಚಿವರ ಅಸಹಾಯಕತೆಯೋ ಅಥವಾ ಅವರಿಗೆ ನಿಜವಾಗ್ಲೂ ಸಾಮರ್ಥ್ಯವೇ ಇಲ್ವೋ ನಮಗಂತೂ ಅರ್ಥ ಆಗ್ತಿಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗೆ ಏನ್ ಮಾಡ್ತಿದ್ದಾರೆ? ನಾವು ದುಡಿದು ನಿಮ್ಗೆ ಸಂಬಳ ಕೊಡಿಸ್ತಿರೋದಾ? ನೀವು ನಿಮ್ಗೆ ಗಣಿ ಇಲಾಖೆ ಅಧಿಕಾರಿ ಆಗೋದಕ್ಕಿಂತ ಎಲ್ಲಾದ್ರೂ ಭಿಕ್ಷೆ ಬೇಡ್ರಿ, ಇಂಥ ಕಕ್ಕದಂತ ಲಂಚ ತಿಂದು ನೀವು ಬದುಕೋದಕ್ಕಿಂತ.
ಈ ಕ್ಷೇತ್ರದ ಈ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಆತನ ಬಗ್ಗೆ ನಿಜವಾಗ್ಲೂ ಶಾಸಕರಿಗೆ ಗೊತ್ತಿದೆಯಾ ಅಥವಾ ಶಾಸಕರ ಹೆಸರನ್ನು ಬಳಸಲಾಗ್ತಿದ್ಯಾ? ಆತ ನಿಮ್ಮ ನಿಮ್ಮ ಹೆಸರನ್ನ ಬಳಸ್ಕೊಂಡು ಇಂಥ ಒಂದು ದೊಡ್ಡ ಅಕ್ರಮ ಮಾಡ್ತಿದ್ದಾರೆ ಅಂತಂದ್ರೆ ತಕ್ಷಣವೇ ಆತನ ವಿರುದ್ಧ ನೀವು ಕ್ರಮ ಕೈಗೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ನೀವು ಕೂಡ ಆ ಈ ಒಂದು ಭಯಾನಕ ಅಕ್ರಮದಲ್ಲಿ ಪಾಲ್ದಾರ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಸಿದ್ದರಾಮಯ್ಯ ಅವರೇ, ನಮ್ಮ ಕರುನಾಡನ್ನ ನೀವೇನು ಯು ಪಿ, ಬಿಹಾರ, ಛತ್ತೀಸ್ಗಢ ಮಾಡ ಹೊರಟಿದ್ದೀರಾ? ಈ ರಾಜ್ಯವನ್ನ ಕೊಳ್ಳೆಬಾಕರ, ದರೋಡೆಕೋರರ ಮತ್ತು ಭ್ರಷ್ಟರ ಕೈಗೆ ಕೊಟ್ಟು ಸರ್ವನಾಶ ಮಾಡ ಹೊರಟಿದ್ದೀರಾ?